ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗುರುವಾರ ಸಾಯಿಬಾಬಾರನ್ನು ಪೂಜಿಸುವುದು ಹೇಗೆ, ಸಾಯಿಬಾಬಾ ಮಂತ್ರಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಪೂರ್ತಿ ನೋಡಿ. ಸಾಯಿಬಾಬಾ ಮಂತ್ರ, ಸಾಯಿಬಾಬಾರನ್ನು ಪೂಜಿಸುವುದು ಹೇಗೆ ಅಂತ ನೋಡೋಣ. ವಿಡಿಯೋ ಪೂರ್ತಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುರುವಾರ ಉಪವಾಸ ವ್ರತವನ್ನು ಆಚರಿಸುವ, ಮಂತ್ರವನ್ನು ಪಠಿಸುವ ಮತ್ತು ಸಾಯಿಬಾಬಾರನ್ನು ಪೂಜಿಸುವ ಜನರ ಮೇಲೆ ಅವರು ತಮ್ಮ ವಿಶೇಷ ಅನುಗ್ರಹವನ್ನು ನೀಡುತ್ತಾರೆ. ಗುರುವಾರ ಸಾಯಿಬಾಬಾರನ್ನು ಪೂಜಿಸುವುದು ಹೇಗೆ? ಸಾಯಿಬಾಬಾವರನ್ನು ಎಷ್ಟು ಗುರುವಾರಗಳವರೆಗೆ ಪೂಜಿಸಬೇಕು? ಬಾಬಾ ಅವರನ್ನು ಪೂಜಿಸುವುದರ ಪ್ರಯೋಜನವೇನು? ಇಲ್ಲಿದೆ ನೋಡಿ ಸಾಯಿಬಾಬಾ ಅವರ ಮಂತ್ರ. ಶಿರಡಿ ಸಾಯಿಬಾಬಾರನ್ನು ಯಾರು ಹೃದಯದಿಂದ ಪೂಜಿಸುತ್ತಾರೋ ಅಥವಾ ನೆನೆಯುತ್ತಾರೋ ಅವನ ಸದಾ ಸಾಯಿಬಾಬಾ ಅವರ ಕೃಪೆಯನ್ನು ಹೊಂದಿರುತ್ತಾನೆ. ಇಂದಿನ ಯುಗದಲ್ಲಿ ಸಾಯಿಬಾಬಾ ಅವರು ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಹೊಂದಿದ್ದಾರೆ. ಗುರುವಾರ ಸಾಯಿಬಾಬಾ ಅವರಿಗೆ ಸಮರ್ಪಿಸಲಾಗಿದೆ ಮತ್ತು ನಿಮ್ಮ ಆಶಯಗಳನ್ನು ಪೂರೈಸಲು ಈ ದಿನದಂದು ನೀವು ಉಪವಾಸ ಮಾಡಬಹುದು, ಸಾಯಿಬಾಬಾ ಅವರನ್ನು ಪೂಜಿಸಬಹುದು. ಸಾಯಿಬಾಬಾ ಅವರನ್ನು ಎಲ್ಲರೂ ಪೂಜಿಸುತ್ತಾರೆ. ಜಾತಿ ಅಥವಾ ಧರ್ಮವನ್ನು ಲೆಕ್ಕಿಸದೆ ಅವರು ಎಲ್ಲರ ಆಶಯಗಳನ್ನು ಈಡೇರಿಸುತ್ತಾರೆ. ಆದರೆ ಗುರುವಾರ ಉಪವಾಸ ಆಚರಿಸುವ, ಮಂತ್ರವನ್ನು ಪಠಿಸುವ ಮತ್ತು ಸಾಯಿಬಾಬಾ ಅವರನ್ನು ಪೂಜಿಸುವ ಜನರ ಮೇಲೆ ಅವರು ತಮ್ಮ ವಿಶೇಷ ಅನುಗ್ರಹವನ್ನು ನೀಡುತ್ತಾರೆ. ಸಾಯಿಬಾಬಾ ಅವರ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಳಲು ನೀವು ಬಯಸಿದರೆ ಅವರ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾಗುತ್ತದೆ. ಸಾಯಿಬಾಬಾ ಅವರ ಪೂಜೆ ವಿಧಾನ. ಗುರುವಾರ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ದಿನನಿತ್ಯದ ಚಟುವಟಿಕೆಗಳಿಂದ ನಿವೃತ್ತಿಯಾದ ನಂತರ ಸ್ನಾನ ಮಾಡಿ. ನಂತರ ಸಾಯಿಬಾಬಾ ಅವರ ಬಗ್ಗೆ ಧ್ಯಾನ ಮಾಡಿ. ಉಪವಾಸ ವ್ರತವನ್ನು ಮಾಡುವುದಾಗಿ ಪ್ರತಿಜ್ಞೆ ಮಾಡಿ. ಇದರ ನಂತರ ಅವರ ವಿಗ್ರಹ ಅಥವಾ ಚಿತ್ರವನ್ನು ಪೂಜೆ ಮಾಡುವ ಕೊನೆಯಲ್ಲಿ ಇಡಿ. ಅದರ ಮೇಲೆ ಗಂಗಾಜಲವನ್ನು ಸಿಂಪಡಿಸಿ. ವಿಗ್ರಹ ಮೇಲೆ ಹಳದಿ ಬಟ್ಟೆಯನ್ನು ಅರ್ಪಿಸಿ. ಸಾಯಿಬಾಬಾ ಅವರಿಗೆ ಹೂಗಳನ್ನು, ಕುಂಕುಮವನ್ನು ಮತ್ತು ಅಕ್ಷತೆಯನ್ನು ಅರ್ಪಿಸಿ.
ಮುಂಜಾನೆ ಈ 6 ಕೆಲಸ ಮಾಡಿದರೆ ದೋಷಗಳೆಲ್ಲ ಮಾಯವಾಗುತ್ತವೆ. ಬೆಳಿಗ್ಗೆ ಎದ್ದ ತಕ್ಷಣ ಮರೆಯದೇ ಮಾಡಿ. ಸಾಯಿಬಾಬಾ ಅವರ ಆರತಿಯನ್ನು ಧೂಪ ಮತ್ತು ತುಪ್ಪದಿಂದ ಮಾಡಿ. ನಂತರ ಹಳದಿ ಹೂವುಗಳನ್ನು ಅರ್ಪಿಸಿ ಮತ್ತು ಹಳದಿ ಹೂವುಗಳನ್ನು ಕೈಯಲ್ಲಿ ಹಿಡಿದು ಸಾಯಿಬಾಬಾ ಕಥೆಯನ್ನು ಓದಿ. ಸಾಯಿಬಾಬಾ ಅವರಿಗೆ ಲಡ್ಡುಗಳಂತಹ ಹಳದಿ ಸಿಹಿ ತಿಂಡಿಗಳನ್ನು ಅರ್ಪಿಸಿ. ನಂತರ ಎಲ್ಲರಿಗೂ ಪ್ರಸಾದವನ್ನು ವಿತರಿಸಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಮಾಡಿ. ಈ ರೀತಿ ವ್ರತ ಮಾಡಿ. 9 ಗುರುವಾರಗಳವರೆಗೆ ಸಾಯಿಬಾಬಾ ಅವರ ವ್ರತವನ್ನು ಮಾಡಬೇಕು. ಈ ದಿನ ನೀವು ಉಪವಾಸ ವ್ರತ ಮಾಡುವಾಗ ಹಣ್ಣುಗಳನ್ನು, ಚಹಾವನ್ನು ಸೇವಿಸಬಹುದು. ಕೇವಲ ಒಂದು ಹೊತ್ತು ಮಾತ್ರ ಆಹಾರವನ್ನು ತೆಗೆದುಕೊಳ್ಳಿ. ಉಪವಾಸದ ಸಮಯದಲ್ಲಿ ಮಹಿಳೆಯರಿಗೆ ಮಾಸಿಕ ಸಮಸ್ಯೆಗಳಿದ್ದರೆ ಅಥವಾ ಕೆಲವು ಕಾರಣಗಳಿಂದಾಗಿ ಅವರು ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಮುಂದಿನ ಗುರುವಾರ ಉಪವಾಸ ಮಾಡಿ. 9 ಉಪವಾಸಗಳು ಪೂರ್ಣಗೊಂಡಾಗ ಬಡವರಿಗೆ ಆಹಾರವನ್ನು ನೀಡಿ ಮತ್ತು ದಾನ ಮಾಡಿ. ಸಾಯಿಬಾಬಾ ವ್ರತ ಪುಸ್ತಕವನ್ನು ಸಂಬಂಧಿಕರಿಗೆ ಮತ್ತು ನೆರೆಹೊರೆಯವರಿಗೆ ವಿತರಿಸಿ. ಸಾಯಿಬಾಬಾ ಅವರ ಉಪವಾಸ ವ್ರತವನ್ನು ನೀವು 5 ಗುರುವಾರ, 9 ಗುರುವಾರ, 11 ಗುರುವಾರ ಅಥವಾ 21 ಗುರುವಾರಗಳು ಮಾಡಬಹುದು. ಸಾಯಿಬಾಬಾ ಮಂತ್ರದ ಪ್ರಯೋಜನ. ಸಾಯಿಬಾಬಾ ಅವರ ಮಂತ್ರಗಳನ್ನು ಗುರುವಾರ 108 ಬಾರಿ ಜಪಿಸಿದರೆ ಜೀವನದಲ್ಲಿ ಸಂತೋಷವೂ ಬರುತ್ತದೆ ಮತ್ತು ಆ ವ್ಯಕ್ತಿಯು ತನ್ನ ಎಲ್ಲ ರೀತಿಯ ತೊಂದರೆಗಳು ಮತ್ತು ಅಡೆತಡೆಗಳಿಂದ ಮುಕ್ತನಾಗುತ್ತಾನೆ. ಸಾಯಿಬಾಬಾ ಮಂತ್ರ. ಓಂ ಸಾಯಿರಾಮ್, ಓಂ ಸಾಯಿ ಗುರುದೇವಾಯ ನಮಃ, ಓಂ ಸಾಯಿ ದೇವಾಯ ನಮಃ, ಓಂ ಶಿರಡಿ ದೇವಾಯ ನಮಃ, ಓಂ ಸಮಾಧಿ ದೇವಾಯ ನಮಃ, ಓಂ ಸರ್ವದೇವಾಯ ರೂಪಾಯ ನಮಃ, ಓಂ ಶಿರಡಿ ವ್ಯಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜಯ ಜಯ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ. ಓಂ ಅಜರ ಅಮರಾಯ ನಮಃ, ಓಂ ಮಾಲಿಕಾಯ ನಮಃ. ಓಂ ಸಾಯಿರಾಮ್. ನಮಗೆಲ್ಲರಿಗೂ ಮಂತ್ರಗಳು ಸರಳವಾಗಿದೆ, ಸುಲಭವಾಗಿ ಓದ್ಕೋಬೋದು. ನೀವು ಖಂಡಿತ ಟ್ರೈ ಮಾಡಿ. ನಾನು ಈ ಮಂತ್ರಗಳೆಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ.
ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಈ ಎಲ್ಲ ಮಂತ್ರಗಳು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬೋದು.